ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. ಬಳ್ಳಾರಿಯ ಪೋಲಾ ಹೋಟೆಲ್ನಲ್ಲಿ ಇಂದು ಜಿಲ್ಲಾ ಮಟ್ಟದ ಚೆಸ್ ಆಟಕ್ಕೆ ಚಾಲನೆ ನೀಡಲಾಯಿತು. 17 ವರ್ಷದಿಂದ 19 ವರ್ಷದ ಮಕ್ಕಳಿಗೆ ಚದುರಂಗ ಆಟದ ಸ್ಪರ್ಧೆಗೆ ಪೋಲಾ ಹೋಟೆಲ್ ಮಾಲಕರು, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಗೌರವಾಧ್ಯಕ್ಷರಾದ ಪ್ರವೀಣ್ ಅವರು ಉದ್ಘಾಟನೆ ಮಾಡಿದರು. ಉದ್ಘಾಟನಾ ನುಡಿಗಳನ್ನಾಡಿದ ಪ್ರವೀಣ್ ಅವರು, ಜಿಲ್ಲಾಧ್ಯಕ್ಷ ವಿರೂಪಾಕ್ಷಯ್ಯನವರ ನೇತೃತ್ವದಲ್ಲಿ ಈ ಒಳಾಂಗಣ ಆಟಕ್ಕೆ ಇಂದು ಚಾಲನೆ ನೀಡಲಾಗಿದೆ. ಮಕ್ಕಳ ಬೌದ್ಧಿಕ ವಿಕಸನಕ್ಕೆ ಕಾರಣವಾಗುವ ಇಂಥ ಆಟಗಳನ್ನು ಬೆಂಬಲಿಸಬೇಕಿದೆ. ಜಿಲ್ಲೆಯ ಚೆಸ್ ಆಟಗಾರರಿಗೆ ನನ್ನ ಕಡೆಯಿಂದ ನಿರಂತರ ಪ್ರೋತ್ಸಾಹವಿರುತ್ತದೆ. ಜಿಲ್ಲೆಯ ಚೆಸ್ ಆಟಗಾರರಿಗೆ ರಾಷ್ಟ್ರಮಟ್ಟಕ್ಕೆ ಸ್ಪರ್ಧಿಸಿದರೂ ಅಂಥವರನ್ನು ತನು ಮನ ಧನಗಳೊಂದಿಗೆ ಪ್ರೋತ್ಸಾಹಿಸಲಾಗುವುದೆಂದರು. ಬಳ್ಳಾರಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ವಿರೂಪಾಕ್ಷಪ್ಪನವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಅನೇಕ ಮಕ್ಕಳು ಚದುರಂಗದ ಬೋರ್ಡ್ ಹಿಡಿದು ತಮ್ಮ ಸರದಿಗಾಗಿ ಕುತೂಹಲದಿಂದ ಕಾಯುತ್ತಿದ್ದರು. ಇಬ್ಬನಿ ನ್ಯೂಸ್ ಜೊತೆ ಮಾತಾಡಿದ ವಿರೂಪಾಕ್ಷಯ್ಯನವರು, ಚೆಸ್ ಎನ್ನುವಂಥದ್ದು ಬುದ್ಧಿಮತ್ತೆ, ಚತುರತೆಗೆ ಸಂಬಂಧಿಸಿದ ಮೈಂಡ್ ಗೇಮ್. ಈ ಆಟದಿಂದ ಮಾನಸಿಕ ಏಕಾಗ್ರತೆಯ ಜೊತೆಗೆ ಮಕ್ಕಳ ಓದಿಗೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಪ್ರಕಾಶ್, ಜಗದೀಶ್ ಹಾಗೂ ಇತರರು ಭಾಗವಹಿಸಿದ್ದರು.
ಪ್ರೆಸ್ ರಿಪೋರ್ಟರ್ ಕಲಂದರ್ ಅವರು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಆತ್ಮೀಯ
ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲಾ ಕೆಲಸಗಳನ್ನು ಬದಿಗೊತ್ತಿ ತಮ್ಮ ಮಕ್ಕಳನ್ನು ಮತ್ತು ತಾವು ಕೂಡ ಬಂದಿದ್ದೀರಿ. ಎಲ್ಲ ಪಾಲಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಈಗ ಬಹಳ ಟೈಮ್ ಆಗಿರೋದ್ರಿಂದ ನಾವು ಸೀದಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀವಿ ನೇರವಾಗಿ. ಈ ಉದ್ಘಾಟನೆಯನ್ನ
ಹಾಗೆ ನಮ್ಮನ್ನೆಲ್ಲರನ್ನು ಕೂಡ ಸ್ವಾಗತಿಸಿದಂತ ನಮ್ಮ ನೆಚ್ಚಿನ ಶ್ರೀಯುತ ಸಿರುಗುಪ್ಪ ಭಾಗದಲ್ಲಿ ಚೆಸ್ ಅನ್ನು ಬೆಳೆಸುವಂತ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಮತ್ತು ಸೀನಿಯರ್ ಆರ್ಬಿಟರ್ ಆಗಿರ್ತಕ್ಕಂಥ ಜಗದೀಶ್ ಸರ್ ಅವರಿಗೆ ಕೂಡ ಅತ್ಯಂತ ಗೌರವದಿಂದ ಆತ್ಮೀಯವಾಗಿ ನಾವು ಸ್ವಾಗತವನ್ನು ಬಯಸ್ತೇವೆ. ನಾವೇನು ಹೇಳೋದಿಲ್ಲ, ನಮ್ಮ ಸಾರ್ ಅವರು ಒಂದೆರಡು ಮಾತಾಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಚೆಸ್ ಬೆಳವಣಿಗೆಗೆ ನಮ್ಮ ಚೆಸ್ ಅಸೋಸಿಯೇಷನ್ ಯಾವತ್ತೂ ಸಿದ್ಧವಾಗಿದೆ. ಅದರಲ್ಲಿ ಕೂಡ ನಮ್ಮ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರವೀಣ್ ಸರ್ ಅವರು ಚೆಸ್ ಅಂದ ತಕ್ಷಣನೇ ನಾನು ಯಾವತ್ತೂ ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ. ಈ ಸ್ಥಳವನ್ನ ಕೊಟ್ಟಿರ್ತಕ್ಕಂಥವ್ರು ಅವರೇ. ಯಾಕಂತಂದ್ರೆ ಒಂದು ಜಾಗದಲ್ಲಿ ಮಾಡ್ಬೇಕಂದ್ರೆ ಆ ಜಾಗದ ಪರ್ಮಿಷನ್ ಅದಕ್ಕೆ ಕಟ್ಟಬೇಕಾಗುತ್ತೆ ಹಣವನ್ನ. ಆದ್ರೆ ಅದನ್ನೆಲ್ಲವೂ ಕೂಡ ಉಚಿತವಾಗಿ ಮಾಡಿಕೊಡುವಂತ ಸರ್ವೋದಯಗಳು ನಮ್ಮ ಪ್ರವೀಣ್ ಸರ್ ಅವರು ಮತ್ತು ಚೆಸ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷರು. ಹಾಗಾಗಿ ಅವರನ್ನು ನಾನು ಸದಾ ನೆನೆಸ್ಕೊಳ್ತೇನೆ. ಯಾವತ್ತೂ ಕೂಡ ಅವರ ಮಾರ್ಗದರ್ಶನದ ಮೂಲಕ ಅವ್ರ ಜೊತೆ ನಿಂತ್ಕೊಂಡು ನಾನು ಚೆಸ್ ಬೆಳವಣಿಗೆ ಯಾವ ಕಂಕಣಬದ್ಧರಾಗಿ ನಿಂತಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವು ಸಣ್ಣ ಪುಟ್ಟ ಲೋಪದಲ್ಲಿ ನಮ್ಮ ಆರ್ಬಿಟರ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ, ಅವರೆಲ್ಲ ಸಹಕರಿಸ್ತಾರೆ. ನಮ್ಮ ಬಸವರಾಜರವರು ನಮ್ಮ ಬಳ್ಳಾರಿಯ ಚೆಸ್ ಭೀಷ್ಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಜುಲೈ ಮತ್ತು ಈಗ ಆಗಸ್ಟ್ ತಿಂಗಳಲ್ಲಿ ನಮ್ಮ ಇವರು ಕೂಡ ಟೂರ್ನಮೆಂಟ್ ನಡೆಸ್ತಿದ್ದಾರೆ. ಪ್ರತಿ ವರ್ಷ ಒಂದು ಆನ್ಯುವಲ್ ಡೇ ಅಂತ ಮಾಡ್ಕೊಂಡು, ಚೆಸ್ ಆನ್ಯುವಲ್ ಡೇ ಮಾಡ್ಕೊಂಡು ಒಂದು ಭೀಷ್ಮ, ಯಾರು ಬಳ್ಳಾರಿಯಲ್ಲಿ ಚೆಸ್ ಅಭಿವೃದ್ಧಿ ಮಾಡ್ತಾರೆ ಅವರಿಗೆ ಚೆಸ್ ಭೀಷ್ಮ ಅಂತೇಳಿ ಪ್ರಶಸ್ತಿಯನ್ನು ಕೊಡ್ಲಿಕ್ಕೆ ನಾವು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ. ನಮ್ಮ ಗೌರವ ಅಧ್ಯಕ್ಷರು ಇಲ್ಲಿ ಚೆಸ್ ಯಾರು ಬೆಳವಣಿಗೆ ಮಾಡ್ತಾರೆ ಅವರಿಗೆ ಅದು ಗೌರವ ಕೊಡುವಂತ ಒಂದು ಇದಾಗಿರ್ತದೆ. ಒಂದು ಪ್ರಶಸ್ತಿ ಪತ್ರ ಫಲಕವನ್ನು ಕೊಟ್ಟು ಅವ್ರಿಗೆ ಗೌರವಿಸುವಂತ ಆಗಿರ್ತದೆ. ಹಾಗಾಗಿ ಚೆಸ್ ಅಭಿವೃದ್ಧಿಗೆ ನಾವು ಕಂಕಣ ಪಡೋಣ. ಮತ್ತು ನಮ್ಮ ಪ್ರಕಾಶ್ ಅವರು ಕೂಡ ಸುಮಾರು ವರ್ಷಗಳಿಂದ ಹೊಸಪೇಟೆಯಲ್ಲಿ ನಾವು ಮಾಡಿದ್ವಿ. ಅವ್ರ ಜೊತೆಯಲ್ಲಿ ನಮ್ಮ ಪ್ರಕಾಶ್ ಅವರಾಗ್ಲಿ, ಜಗದೀಶ್ ಅವರಾಗ್ಲಿ, ಬಸವರಾಜ್ ಅವರಾಗ್ಲಿ, ಮತ್ತೆ ಅದಕ್ಕೆ ಹೆಚ್ಚಾಗಿ ನಮ್ಮ ಯುವಕ ನಮ್ಮ ಯಾವಾಗಲೂ ನಾಗರಾಜ್ರವರಾಗ್ಲಿ ಚೆಸ್ ಬೆಳವಣಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇವರೆಲ್ಲರ ಜೊತೆಗಿಟ್ಟುಕೊಂಡು ಬಳ್ಳಾರಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಬೆಳೆಸೋಣ, ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಈಗ
ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ನಾವು ಲಾಸ್ಟ್ ಇದೇ ಬನ್ನಿ ನೆನಪಿದೆ, ಕೆಲವೊಬ್ರು ಬಂದಿದ್ರು ಪೇರೆಂಟ್ಸು. ಅಂಡರ್ 7 ಅಂಡರ್ 9 ಟೂರ್ನಮೆಂಟ್ ನಡೀತಿಲ್ಲಿ 23ಕ್ಕೆ, ಏಪ್ರಿಲ್ 23ಕ್ಕೆ ನಡೀತು. ನಮ್ಮ ಪ್ರವೀಣ್ ಪೋಲ ಸರ್ ಅವರು ಬಂದಿರತಕ್ಕಂಥ ಮಕ್ಕಳಿಗೆ 1,000 ರೂಪಾಯಿ ಬಹುಮಾನವನ್ನು ಕನಿಷ್ಠ 8 ಮಕ್ಕಳಿಗೆ ಕೊಟ್ಟಿದ್ದಾರೆ. ಈಗ ಒಂದು ಸ್ಥಳಾವಕಾಶ ಕೊಟ್ಟಿದ್ದಲ್ಲದೆ, ಊಟದ ವ್ಯವಸ್ಥೆ ಮಾಡಿದ್ದಲ್ಲದೆ, ಮತ್ತು ಬಹುಮಾನವನ್ನು ಕೂಡ ಪ್ರೋತ್ಸಾಹಧನವಾಗಿ ಅವರಿಗೆ ಕೊಟ್ಟಿದ್ದಾರೆ. ಈಗ ಅವರಿಗೆ ಒಂದು ಬಿಗ್ಗಿ ಚಪ್ಪಾಳೆಯನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಜೊತೆಗೆ ಈ ಉದ್ಘಾಟನಾ ಪೂರ್ವಭಾವಿಯಾಗಿ ಒಂದು ಎರಡು ಮಾತನಾಡಬೇಕಾಗಿ ಸರಲ್ಲಿ ಕೇಳ್ಕೊಳ್ತೀನಿ.
ಅವ್ರು ಪರ್ಮಿಷನ್ ಕೊಟ್ಟಿದ್ದು ಎರಡೇ ಮಾತು ಮಾತಾಡ್ತೀನಿ. ಇಲ್ಲಿ ಎಲ್ಲ ಇಲ್ಲ ನಮ್ಮ ಅಟ್ the utmost ನಮ್ಮ ವಿರೂಪಾಕ್ಷ chess president, Ballari district state president ತಾನೆ, ಬಳ್ಳಾರಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ವಿರೂಪಾಕ್ಷಿ ಅವರು ಆ್ಯಂಡ್ ಅವರ ತಂಡ, ಅದೇ ಆರ್ಬಿಟರ್ಸ್ ಎಲ್ಲ ಫ್ರಮ್ ಔಟ್ಸೈಡಿಂದ ಹೊಸಪೇಟೆಯಿಂದ ಬಂದಿದ್ದಾರೆ. ಪ್ರಕಾಶ್ ಅವರು, ಪ್ರಕಾಶ್ ಸರ್, ನಾಗರಾಜ್ ಸರ್, ಬಸವರಾಜ್ ಸರ್, ಇನ್ನ ನಾಗರಾಜ್ ಅವರು, ಇನ್ನು ಮಿಸ್ ಮಾಡಿದ್ದೀನಿ ಯಾರು, ಹಾಂ ಜಗದೀಶ್ ಸರ್. ಇವರು ಲಾಸ್ಟ್ ಟೈಮ್ ಚೆಸ್ ಕಂಡಕ್ಟ್ ಮಾಡುವಾಗ ಸಪೋರ್ಟ್ ಮಾಡಿ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಕೂಡ ಹಂಗೆ ಆಗಬೇಕಂತ ಕೋರ್ತೀನಿ. And all the best all the participants and thank parents who encourage your kids. ಮತ್ತು ನಾನೆಲ್ಲ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾವ ಲೆವೆಲ್ಗೆ, ಸ್ಟೇಟ್ ಲೆವೆಲ್ ಹೋಗಲಿ, ನ್ಯಾಷನಲ್ ಲೆವೆಲ್ ಹೋಗಲಿ, we are here to support Ballari team under the guidance Virupakshi ಅವರಿಂದ. ಮತ್ತು ಈಗ ಆರ್ಬಿಟ್ರರ್ಸ್ ಇರ್ತಾರೆ, ಏನೇ ಇಶ್ಯೂ ಬಂತು they will solve. And ಮಾಧ್ಯಮದವರಿಗೆ, ಪ್ರೆಸ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you.
ಅದನ್ನು ಉಪಯೋಗ ಮಾಡ್ಕೊಳ್ಳಿ, ಸದುಪಯೋಗ ಮಾಡ್ಕೊಳ್ಳಿ. ನಾವು ಅವ್ರ ಜೊತೆಯಲ್ಲಿ ಅವ್ರ ಕೆಳಗಡೆ ಇದ್ಕೊಂಡು ನಾವು ಯಾವಾಗಲೂ ರೆಡಿ ಆಗಿರ್ತೀವಿ ಚೆಸ್ ಅನ್ನು ಬೆಳೆಸಲಿಕ್ಕೆ. ಹಾಗಾಗಿ ಈಗ ಚೆಸ್
ಇವಾಗ ಉದ್ಘಾಟನಾ ಕಾರ್ಯಕ್ರಮವನ್ನು ಪ್ರವೀಣ್ ಪೋಲ ಸರ್ ಅವರು ಮತ್ತು ಜಿಲ್ಲೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಮಾಡಬೇಕು. ಅದರ ಜೊತೆಗೆ ಇಬ್ಬರು ಮಕ್ಕಳನ್ನ ಕರಿತಾ ಇದ್ದೀವಿ ನಾವು. ಉದ್ಘಾಟನೆ ಜೊತೆಗೆ ಇಬ್ಬರು ಮಕ್ಕಳು ಬರಬೇಕು. ನಾಲ್ಕು ಜನ ಬರ್ರಿ.
ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಯ್ಯವರು ನಮ್ಮ ಹೆಸರು. ಗೌರವಾಧ್ಯಕ್ಷರಾಗಿ ಕೋಲ ಪ್ರವೀಣ್ ಸರ್ ಅವರು ಬಳ್ಳಾರಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ನ ಗೌರವಾಧ್ಯಕ್ಷರಾಗಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲೆಯಾದ್ಯಂತ ಗ್ರಾಮೀಣ ಭಾಗದಿಂದ ಹಿಡಿದು ನಗರದವರೆಗೂ ಚೆಸ್ಸನ್ನು ಬೆಳೆಸಬೇಕು, ಚೆಸ್ಸನ್ನು ಉಳಿಸಬೇಕು, ಚೆಸ್ ಆಡುವಂಥ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಹಾಗೂ ಏನು ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೀವಿ, ಇದರಲ್ಲಿ ವಿನ್ ಆಗಿರ್ತಕ್ಕಂಥ ಮಕ್ಕಳು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ಬೇಕು. ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯ ಹೆಸರನ್ನು ತರಬೇಕು ಅನ್ನೋದು ನಮ್ಮ ಗುರಿಯಾಗಿದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ಟೂರ್ನಿಯನ್ನು ಬಳ್ಳಾರಿ ಹೃದಯ ಭಾಗದಲ್ಲಿರ್ತಕ್ಕಂಥ ಪೋಲಾ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಚೆಸ್ ಇದು ಒಂದು, this is one mind game. ಇದು ಒಂದು ಒಳ್ಳೆಯ ಚತುರತೆಯಿಂದ ಆಡುವಂತಹ ಮತ್ತು ಎಲ್ಲ ಮಕ್ಕಳಿಗೂ ಏಕಾಗ್ರತೆಯನ್ನು ಬೆಳೆಸುವಂಥ ಒಂದು ಕ್ರೀಡೆಯಾಗಿದೆ. ಈ ಚೆಸ್ನಿಂದ ಅನೇಕ ಮಕ್ಕಳು ಅತ್ಯಂತ ಬುದ್ಧಿವಂತಿಕೆಯಿಂದ, ಚತುರತೆಯಿಂದ, ಚಾಣಚಕ್ಯತೆಯಿಂದ ಆಡುವಂಥ ಮನೋಭಾವನೆಯನ್ನು ಪಡ್ಕೊಳ್ತಾರೆ. ಜೊತೆಯಲ್ಲಿ ಏಕಾಗ್ರತೆಯೊಂದಿಗೆ ಪಠ್ಯಪುಸ್ತಕದಲ್ಲೂ ಕೂಡ ಭಾಳ ಉಪಯೋಗ ಆಗುತ್ತೆ ಇವರಿಗೆ. ಮುಂದಿನ ದಿನಗಳಲ್ಲಿ ಅತ್ಯಂತ ಬುದ್ಧಿವಂತ, ಚುರುಕಾಗಿರ್ತಕ್ಕಂಥ ಮಕ್ಕಳು ಇದರಲ್ಲಿ ಹೊರಹೊಮ್ತಾರೆ. ಹಾಗಾಗಿ ಚೆಸ್ಸು ಪ್ರತಿಯೊಬ್ಬ ಮಗು ಕೂಡ ಚೆಸ್ಸನ್ನು ಬೆಳೆಸಬೇಕು, ಚೆಸ್ಸನ್ನು ಉಳಿಸ್ಬೇಕು. ಚೆಸ್ಸಿಗೆ ನಾವು ಯಾವತ್ತೂ ಕೂಡ ಪಣ ತೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಉತ್ತಮ ಅಂತ ಒಂದು ದೊಡ್ಡ ಮಟ್ಟದ ಚೆಸ್ ಟೂರ್ನಮೆಂಟನ್ನು ಆಯೋಜನೆ ಮಾಡಲಿಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರಂತ ಕೋಲ ಪ್ರವೀಣ್ರವರು ಮತ್ತು ನಾವು ಮತ್ತು ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾಗರಾಜ್ರವರು ಮತ್ತು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಇಂಟರ್ನ್ಯಾಷನಲ್ ಆರ್ಬಿಟರ್ ಆಗಿರ್ತಕ್ಕಂಥ ಬಸವರಾಜ್ರವರಿದ್ದಾರೆ ಮತ್ತು ಸಿರುಗುಪ್ಪದ ಜಗದೀಶ್ ಕೋರಿ ಅವರಿದ್ದಾರೆ, ಹೊಸಪೇಟೆಯ ಶ್ರೀಯುತ ಪ್ರಕಾಶ್ ರವರಿದ್ದಾರೆ. ಇವರೆಲ್ಲರೂ ಕೂಡ ಚೆಸ್ ಬೆಳವಣಿಗೆ ಸಾಕಷ್ಟು ಶ್ರಮ ಪಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡಿ ಒಟ್ಟಾಗಿ ಚೆಸ್ಸನ್ನು ಮುಂದುವರಿಸಲಿಕ್ಕೆ, ಚೆಸ್ಸನ್ನು ಬೆಳೆಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. Thank you, ಧನ್ಯವಾದಗಳು.